ಹಾಯ್, ಹಲೋ, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡುವ ರೆಸಿಪಿ ಬಂದ್ಬಿಟ್ಟು ಹೋಟೆಲ್ನಲ್ಲಿ ಮಾಡುವ ಪುಳಿಯೋಗರೆ. ಇದಕ್ಕೆ ಏನೇನು ಐಟಮ್ಸ್ ಬೇಕು ನೋಡೋಣ. 400 ಗ್ರಾಮು ಪುಳಿಯೋಗರೆ MTR powder, 100 gram chilli powder, Byadgi ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಒಣಕೊಬ್ಬರಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೇ 100 ಗ್ರಾಮು ಬಿಳಿ ಎಳ್ಳನ್ನು ಪೌಡ್ರ್ ಮಾಡ್ಕೊಂಡಿದ್ದೀವಿ. ಬೆಲ್ಲ 150 ಗ್ರಾಮ್ ಬೆಲ್ಲ. ನಾವಿಲ್ಲಿ ಮಾಡ್ತಾಯಿರೋದು 6 kg puliyogare, ಅದಕ್ಕೆ 150 ಗ್ರಾಮ್ ಬೆಲ್ಲ ತೊಗೊಂಡಿದ್ದೀವಿ. ಮತ್ತು 1 ಲೀಟ್ರ್ ಎಣ್ಣೆ. ಇನ್ನೊಂದು ಕಡೆ ರೈಸ್ಗೆ ನೀರಿಟ್ಟಿದ್ದೀವಿ. 6 kg rice ಮಾಡ್ಕೋಬೇಕಲ್ವ, ಅದಕ್ಕೆ ರೈಸ್ಗೆ ನೀರಿಟ್ಟಿದ್ದೀವಿ. ಗೊಜ್ಜು ಹೇಗೆ ಮಾಡೋದು ನೋಡೋಣ. ಪಾತ್ರೆಗೆ 1 ಲೀಟ್ರ್ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕ್ತಾಯಿದ್ದೀವಿ. ಸಾಸಿವೆ ಹಾಕಿದ ತಕ್ಷಣ ಅದ್ರ ಹಿಂದೆಯೇ ಕರಿಬೇವು ಹಾಕ್ತೀವಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ. ಆಮೇಲೆ ಇದಕ್ಕೆ ನಾವು ಏನು ಮಾಡಿದ್ದೀವಿ, 200 ಗ್ರಾಮ್ ಹುಣಸೆ ಹಣ್ಣನ್ನು 1 ಅವರ್ ನೆನೆ ಹಾಕ್ಬಿಟ್ಟು ಅದರದ್ದು ಹುಣಸೆ ರಸ ಮಾಡಿ ಇಟ್ಟಿದ್ದೀವಿ. ಅದನ್ನ ಇವಾಗ ಇದಕ್ಕೆ ಗೊಜ್ಜಿಗೆ ಸೇರಿಸ್ತೀವಿ. ಇದೇ ಹುಣಸೆ ರಸ, 200 ಗ್ರಾಮು ಹುಣಸೆ ರಸನ ನಾವು ಮಾಡಿಟ್ಕೊಂಡಿದ್ದೀವಿ ಹುಣಸೆ ಹಣ್ಣನ್ನು. ಈಗ ನೋಡಿ ಗೊಜ್ಜಿಗೆ ಸೇರಿಸ್ತಾ ಇದ್ದೀವಿ. ಎಣ್ಣೆ ಬಿಸಿ ಇದ್ದಾಗ ಹಾಕ್ಬಾರ್ದು, ಇಲ್ಲಾಂದರೆ ಏನಾಗುತ್ತೆ, ಸಿಡಿದು ಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನಾವೀಗ 1 ಸ್ಪೂನ್ ಅರಿಶಿನ ಸೇರಿಸ್ತಾ ಇದ್ದೀವಿ. ನಾವು ಮಾಡ್ತಾಯಿರೋದು 6 kg puliyogare. ಅದಕ್ಕೆ ನಾನು ಕ್ವಾಂಟಿಟಿ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. 400 ಗ್ರಾಮು MTR, 400 gram MTR puliyogare powder ತಗೊಂಡಿದ್ದೀವಿ, 150 ಗ್ರಾಮ್ ಬೆಲ್ಲ ತಗೊಂಡಿದ್ದೀವಿ, 200 ಗ್ರಾಮ್ ಹುಣಸೆ ಹುಳಿ ತಗೊಂಡಿದ್ದೀವಿ. ಇವಾಗ ಬೆಲ್ಲ ಹಾಕಿದ್ದೀವಿ. ಆಮೇಲೆ 100 ಗ್ರಾಮ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀವಿ. ಪೌಡ್ರಲ್ಲೇ ಇರೋ ಎಲ್ಲ ಪೌಡ್ರಲ್ಲೆಲ್ಲ ಇರುತ್ತೆ. ಇದು 6 kgಗಲ್ವ, ಅದಕ್ಕೋಸ್ಕರ ಸ್ವಲ್ಪ ಖಾರ ಬೇಕಾಗುತ್ತೆ. ಅದಕ್ಕೋಸ್ಕರ 100 ಗ್ರಾಮ್ ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡಿದ್ದೀವಿ ಇದಕ್ಕೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಚಿಲ್ಲಿ ಪೌಡ್ರ್ ಕಲರ್ ನೋಡಿ ಹೇಗೆ ರೆಡ್ಡಾಗಿ ಕಾಣ್ತಾಯಿದೆ, ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಅದು ಕುದಿ ಬರಬೇಕು. ಕುದಿ ಬಂದ ತಕ್ಷಣ ನಾವೀಗ ತೆಗೆದಿಟ್ಕೊಂಡಿರ್ತೀವಲ್ಲ MTR puliyogare powder 400 gram, ಅದು MTR puliyogare powder ಸೇರಿಸ್ಕೊಳ್ಳೋಣ ಇದಕ್ಕೆ.
ಈ ಪುಳಿಯೋಗರೆ ಡೈರೆಕ್ಟಾಗೂ ಮಾಡ್ಬೋದು, ಏನಿಲ್ಲ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮನೆಗಳಲ್ಲಿ ಎಣ್ಣೆ ಹಾಕಿ ಪೌಡ್ರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಗೂ ಮಾಡ್ಬೋದು. ನಾವಿಲ್ಲಿ ಹೋಟ್ಲಲ್ಲಿ ಮಾಡೋದಲ್ವಾ, ಒದಗಲ್ಲ ಗೊಜ್ಜು. ಗೊಜ್ಜು ಒದಗಬೇಕಂದ್ರೆ ನಾವೇನು ಮಾಡ್ತೀವಿ, ಈ ಥರ ಮಾಡ್ತೀವಿ. ನೋಡಿ, 200 ಗ್ರಾಮ್ ಹಾಕಿದ್ದೀನಿ, ತಿರ್ಗಾ ಮತ್ತೆ ಇನ್ನೂ 200 ಗ್ರಾಮ್ ಹಾಕ್ತೀನಿ. ನಂತರ ಈಗ ನಾವೇನು ಒಣಕೊಬ್ಬರಿ ಅಂದರೆ ಒಂದು 150 ಗ್ರಾಮ್ ಒಣಕೊಬ್ಬರಿ, 100 ಗ್ರಾಮ್ ಬಿಳಿ ಎಳ್ಳು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಈ ಗೊಜ್ಜಿಗೆ ಅದನ್ನು ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳೋಣ, ಚೆನ್ನಾಗಿ ತಿರುಗಿಸ್ಕೊಳೋಣ. ತಿರುಗಿಸ್ದಾದ್ಮೇಲೆ ಒಂದು ಒಂದು ಕುದಿ ಬಂದರೆ ಸಾಕು, ಗೊಜ್ಜು ರೆಡಿಯಾಗುತ್ತೆ. ನೋಡಿ, ಗೊಜ್ಜು ಆಗಿದೆ. ಇವಾಗ ಆವಾಗಲೇ ನೀರಿಟ್ಟಿದ್ವಲ್ಲ ಬಿಸಿನೀರು, ನೀರು ಕುದಿ ಬಂದಿದೆ ನೋಡಿ. ಇವಾಗ ನಾವು ಇದಕ್ಕೆ ಅಕ್ಕಿ ಹಾಕ್ತಾಯಿದ್ದೀವಿ. ಒಂದು ಸೇರು ಅಂದರೆ 2 kg, 3 ಸೇರು 6 kg ಅಕ್ಕಿ ಹಾಕ್ತಾಯಿದ್ದೀವಿ. ನಾವು ತೋರಿಸ್ತಾ ಇರೋ ರೆಸಿಪಿ ಎಲ್ಲ ಹೋಟ್ಲಲ್ಲೇ ಮಾಡೋದು. ನಾವು ನಮ್ಮದೇ ಸ್ವಂತ ಅಡುಗೆ ಕ್ಯಾಟ್ರಿಂಗ್ ಇದೆ. ನಾನೊಂದು ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ಇದೊಂದು ಎಲ್ಲರಿಗೂ ತಿಳಿಸೋಣ ಅಂತ ಇದೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ರೈಸು ಆಗಲೇ ಇನ್ನೇನೊಂದು 5 ನಿಮಿಷ, ಒಂದು 2ರಿಂದ 3 ನಿಮಿಷ ಆಗಿದೆ. ಒಂದೇ ಸಣ್ಣ ದಿಂಡಿದ್ದಂಗೆ ಬಸಿಬೇಕು. ಫುಲ್ಲು ರೈಸ್ ಇದಾದರೆ ಹುಡಿ ಹುಡಿಯಾಗಿ ಬರೋಲ್ಲ ರೈಸು, ಸ್ವಲ್ಪ ದಿಂಡಿದ್ದಂಗೆ ಬಸಿಬೇಕು. ನೋಡಿ, ಬಸಿತಾ ಇದ್ದೀವಿ ಈಗ. ಬಸ್ಬಿಟ್ಟು ರೈಸ್ನ ಒಂದು ಅರ್ಧ ಗಂಟೆ ಆರಿಸ್ಬೇಕು. ಬಿಸಿಲಿ ಕಲಸಿದ್ರೆ ಚೆನ್ನಾಗಿರಲ್ಲ ಟೇಸ್ಟು. ಹಾಗೆ ಒಂದು ಕಡೆ ಎಣ್ಣೆಲಿ ಕಡಲೆ ಬೀಜ ತೇಲಿಸ್ಕೊತಾ ಇದ್ದೀವಿ. ಲೈಟಾಗಿ ಗೋಲ್ಡನ್ ಬ್ರೌನ್ ಬರಬೇಕು. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಅದನ್ನು ಎಣ್ಣೆಲಿ ತೇಲಿಸ್ಕೊಳೋಣ. ಅದು ಗೋಲ್ಡನ್ ಬ್ರೌನ್ ಬರಬೇಕು. ಹಿಂಗೆ ನೋಡಿ, ರೈಸ್ ಆರಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿದಂತಹ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮಾಡಿರೋಂಥ ಗೊಜ್ಜು, ಇದು ಮೂರು ಹಾಕ್ಬಿಟ್ಟು ಕ್ಲೀನಾಗಿ ಕಲಿಸ್ಬೇಕು. ನೋಡಿ, ಕಲರ್ ಹೇಗಿದೆ, ಚೆನ್ನಾಗಿದೆ ಅಲ್ವಾ ಕಲರು? ನೋಡಿ, ಗೋಲ್ಡನ್ ಬ್ರೌನ್ ಸಖತ್ತಾಗಿದೆ ಕಲರು. ಇವಾಗೆಲ್ಲ ಜನ ಟೇಸ್ಟ್ ಚೆನ್ನಾಗಿದೆ ಅಂತ ನೋಡಲ್ಲ, ಕಲರ್ ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ ಅಂತ. ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ಚೆನ್ನಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.